ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಎರಡ್ ಸಾವಿರದ ಇಪ್ಪತ್ತೈದರನಾಗ ನಾವು ಯಾವ ಥರ ಹೂಡಿಕೆ ಮಾಡ್ಬೋದು ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡಿರ್ಬೋದು ನೀವು ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದರನಾಗ ಸ್ಟಾಕ್ ಮಾರ್ಕೆಟ್ ಭಾಳ ವೊಲಟೈಲ್ ಐತಿ ಮತ್ತು ಇನ್ವೆಸ್ಟರ್ಸ್ಗೆ ಏನೂ ರಿಟರ್ನ್ ಅನ್ನ ಕೊಟ್ಟಿಲ್ಲ. ಬಟ್ ನಾ ಏನು ಹೇಳಲ್ಲ ರೀ ವೀಕ್ಷಕರೇ, ಯಾವ ಥರ ನೀವು ಏನ್ರೆ ಇನ್ವೆಸ್ಟ್ ಮಾಡಿದ್ರ ನೀವು ಎರಡ್ ಸಾವಿರದ ಇಪ್ಪತ್ತೈದು ಏನು ಸ್ಟಾಕ್ ಮಾರ್ಕೆಟ್ ಬೀಳತೈತಿ, ಇದ್ರಾಗೂ ನೀವು ಪ್ರಾಫಿಟೇಬಲ್ ಇರ್ಬೋದಾ. ಮತ್ತೊಂದೇನಂತಂದ್ರೆ ಇದು ಬರೀ ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧನೇ ಇಲ್ಲ, ನೀವು ಯಾವ್ದು ಬೇಕಾದ ವರ್ಷನಾಗೂ ಈ ಥರ ಏನ್ರೆ ಇನ್ವೆಸ್ಟ್ ಮಾಡ್ರ ನಿಮ್ಗೆ ಚಲೋ ಪ್ರಾಫಿಟ್ ಆಗ್ತೈತಿ ಮತ್ತು ಸ್ಟಾಕ್ ಮಾರ್ಕೆಟ್ ಬಿದ್ದಾಗ ಹೆಚ್ಚು ಲಾಸನ್ನು ಆಗಂಗಿಲ್ಲ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದೇದ್ ನೀವು ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕಂತಂದ್ರೆ ಮೇನ್ ಅಂತಂದ್ರೆ ಸ್ವಲ್ಪ ರೊಕ್ಕನ ತೆಗೆದಿಡ್ಬೇಕು ಎಮರ್ಜೆನ್ಸಿ ಫಂಡ್ ಅಂತ. ಏನ್ ಎಮರ್ಜೆನ್ಸಿ ಫಂಡ್ ಅಂತ ಸ್ವಲ್ಪ ರೊಕ್ಕ ತೆಗ್ದಿರ್ತೀರಿ, ಅದು ತೆಗೆದು ಹಂಗ ಕ್ಯಾಶ್ನ ಇಡೋದಿಲ್ಲ, ಅದೇ ಎಫ್ ಡಿನ ಇಡೋದ. ಯಾಕಂತಂದ್ರೆ ನೀವು ಅದನ್ನ ಲಘು ಎಕ್ಸೆಸ್ ಮಾಡ್ಬೋದು ರೊಕ್ಕ. ಮತ್ತೊಂದು ಏನಂತಂದ್ರೆ ನಿಮಗೆ ವೀಕ್ಷಕರೇ ಫಿಕ್ಸ್ ಆರು ಪರ್ಸೆಂಟ್ ರಿಟರ್ನ್ ಸಿಗ್ತೈತಿ. ಇನ್ಫ್ಲೇಷನ್ ಅಷ್ಟನ ಅಥವಾ ಇನ್ಫ್ಲೇಷನ್ಕಿಂತ ಒಂದು ಪರ್ಸೆಂಟ್ ನಿಮಗೆ ಹೆಚ್ಚು ರಿಟರ್ನ್ ಸಿಗ್ತೈತೆ ಅಲ್ಲಿ. ಬಟ್ ಏನಂತಂದ್ರೆ ಎಮರ್ಜೆನ್ಸಿನಾಗ ಅದ್ ರೊಕ್ಕ ಭಾಳ ಯೂಸ್ ಆಗ್ತೈತಿ. ನಾನು ಯಾವಾಗಲೂ ಹೂಡಿಕೆ ಮಾಡೋಕ್ಕಿಂತ ಫಸ್ಟ್ ಮೊದಲು ಏನು ಮಾಡ್ಬೇಕಂತಂದ್ರೆ ಎಮರ್ಜೆನ್ಸಿ ಫಂಡನ್ನು ತೆಗಿಬೇಕು. ಎಮರ್ಜೆನ್ಸಿ ಫಂಡ್ ಅಂತಂದ್ರೆ ನಿಮಗೆ ಆರು ತಿಂಗಳ ಎಷ್ಟು ರೊಕ್ಕ ಬೇಕಾಗ್ತೈತಲ್ಲ ರೀ ವೀಕ್ಷಕರೇ, ನಿಮ್ಮ ಮನಿ ನಡ್ಸೋಕ್ಕಾಗಲಿ ಏನು ಒಟ್ಟಾಗಲಿ, ಅವಾಗ ಎಷ್ಟು ರೊಕ್ಕ ಹತ್ತೈತಿ ಅವ ರೊಕ್ಕನ ನೀವು ಎಫ್ ಡಿನಾಗ ಇಡ್ಬೇಕು. ಇದು ಒಂದನೇ ಪಾಯಿಂಟ್ ನಿಮ್ದು ತಲೆಯಾಗಿರ್ಲಿ. ಎರಡನೇದು ಏನಂತಂದ್ರೆ ವೀಕ್ಷಕರೇ, ಹೆಲ್ತ್ ಇನ್ಶೂರೆನ್ಸನ್ನು ಬಾಯ್ ಮಾಡ್ಬೇಕು. ಹೆಲ್ತ್ ಇನ್ಶೂರೆನ್ಸ್ ಭಾಳ ಇಂಪಾರ್ಟೆಂಟ್. ಎದಕ್ಕೆ ಇಂಪಾರ್ಟೆಂಟ್ ಅಂತದ ನಾವು ಒಮ್ಮೆಲೆ ತಿಳ್ಕೊಳ್ಳೋನು. ನಿಮ್ಮ ಫ್ಯಾಮಿಲಿ, ನೀವೆಲ್ಲ ಫ್ಯಾಮಿಲಿ ಇದ್ರೆ ಫ್ಯಾಮಿಲಿದ್ ಮಾಡ್ರಿ, ನೀವು ಒಬ್ಬರೇ ಇದ್ರೆ ಒಬ್ಬರದನ್ನ ಹೆಲ್ತ್ ಇನ್ಶೂರೆನ್ಸನ್ನು ಬಾಯ್ ಮಾಡ್ರಿ. ಮೂರನೇದು ಏನಂತಂದ್ರೆ ವೀಕ್ಷಕರೇ, ಟರ್ಮ್ ಇನ್ಶೂರೆನ್ಸನ್ನು ಬಾಯ್ ಮಾಡ್ರಿ. ಟರ್ಮ್ ಇನ್ಶೂರೆನ್ಸ್ ಭಾಳ ಮಂದಿ ಬಾಯ್ ಮಾಡಬೇಡ ಅಂತಾರ, ಯಾಕಂತಂದ್ರೆ ಅವ ರೊಕ್ಕ ಎಸ್ ಐ ಪಿ ಮಾಡ್ರಿ ಭಾಳ ರೊಕ್ಕ ಆಗ್ತಾವ ಹಂಗೆ ಹಿಂಗೆ ಅಂತ. ಬಟ್ ಮನುಷ್ಯನ ಜೀವನ ಹೇಳಕ್ ಬರಂಗಿಲ್ಲ ಯಾವಾಗ ಏನಾಗ್ತೈತಂತ. ಟರ್ಮ್ ಇನ್ಶೂರೆನ್ಸ್ ಇದ್ರೆ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ನಿಮ್ಮ ಫ್ಯಾಮಿಲಿ ನಿಮ್ಮ ಮಕ್ಕಳು ಆರಾಮಿರ್ಬೋದ, ನಿಮಗೆ ತಪ್ಪಿ ಆಗ್ಬಾರ್ದ. ಬಟ್ ಏನ್ರೆ ತಪ್ಪಿ ಆದ್ರೂ ನಿಮ್ಮ ಫ್ಯಾಮಿಲಿ ನಿಮ್ಮ ಮಕ್ಕಳದ ಎಜುಕೇಶನ್ ಎಲ್ಲ ವೀಕ್ಷಕರೇ ಅವೇನು ರೊಕ್ಕ ಬಂದಿರ್ತಾವ ಆ ರೊಕ್ಕದ್ಲೆ ಚಲೋ ನಡಿತೈತಿ. ಅನಾನ ಮನುಷ್ಯದ ಜೀವನ ಅನ್ಸರ್ಟನಿಟಿ ಐತಿ, ಅದ ಕಾರಣ ಟರ್ಮ್ ಇನ್ಶೂರೆನ್ಸ್ ಅನ್ನ ಬಾಯ್ ಮಾಡ್ರಿ. ನಾಲ್ಕನೇದು ಏನಂತಂದ್ರೆ ವೀಕ್ಷಕರೇ, ಗೋಲ್ಡ್ನಾಗ ಹೂಡಿಕೆ ಮಾಡ್ರಿ. ಗೋಲ್ಡ್ ಒಂದು ಚಲೋ ಅಸೆಟ್ ಕ್ಲಾಸ್, ಎಲ್ಲಾ ಜನರ ಬಾಯ್ ಮಾಡವಲ್ರ, ಈಗ ಎಲ್ಲಾ ದೇಶಗಳನ್ನು ಗೋಲ್ಡನ್ನ ಬಾಯ್ ಮಾಡತ್ತಾವ್ರಿ ವೀಕ್ಷಕರೇ. ಅನಾನ ಗೋಲ್ಡನ್ನ ಬಾಯ್ ಮಾಡ್ರಿ. ಗೋಲ್ಡನ್ನ ಬಾಯ್ ಮಾಡ್ರಿ ಅಂತಂದ್ರೆ ಗೋಲ್ಡ್ ಜ್ಯುವೆಲ್ರಿ ಅನ್ನ ಬಾಯ್ ಮಾಡಬೇಡ್ರಿ. ಈಗ ನೀವು ಜ್ಯುವೆಲ್ರಿ ಅಂಗಡಿ ಇದಾವ ಅಲ್ಲಿ ಹೋಗಿ ಬಾಯ್ ಮಾಡ್ತೀರಿ, ಅದು ತಪ್ಪ. ಅದನ್ನ ಇನ್ವೆಸ್ಟ್ಮೆಂಟ್ ಅನ್ನಂಗಿಲ್ಲ ನಾವು. ಯಾಕಂತಂದ್ರೆ ವೀಕ್ಷಕರೇ, ಅಲ್ಲಿ ಏನಾಗಿರ್ತೈತೆ ಅಂತಂದ್ರೆ ಮೇಕಿಂಗ್ ಚಾರ್ಜಸ್ ಕೊಟ್ಟಿರ್ತೀರಿ, ಹಲವಾರು ಚಾರ್ಜಸ್ ಕೊಟ್ಟಿರ್ತೀರಿ. ಮತ್ತೊಂದು ಏನಂತಂದ್ರೆ gold jewellery hundred percent gold ಇರಂಗಿಲ್ಲ, ಅದ್ರಾಗ ಸ್ವಲ್ಪ ಯಾವ್ಯಾವ ಧಾತುಗಳ ಮಿಶ್ರಣ ಇರ್ತೈತಿ. ಅದ ಕಾರಣ ವೀಕ್ಷಕರೇ, ಇದೊಂದು ಭಾಳ ದೊಡ್ಡ ಇನ್ವೆಸ್ಟ್ಮೆಂಟ್ ಅನ್ನಕ್ ಬರಂಗಿಲ್ಲ, ಅದು ಬರೀ ಲಕ್ಸರಿ ಮಂದಿಗೆ ತೋರ್ಸಾಕ. ಅನಾನ ನೀವು ಗೋಲ್ಡ್ ಅನ್ನ ಬಾಯ್ ಮಾಡ್ತೀರಿ ಅಂತಂದ್ರೆ ಗೋಲ್ಡ್ ಜ್ಯುವೆಲ್ರಿಯನ್ನ ಬಾಯ್ ಮಾಡಬೇಡ್ರಿ. ಸೇಫ್ಟಿದು ಅಲ್ಲಿ ಇಶ್ಯೂ ಬರ್ತೈತಿ, ಮತ್ತೆ ಯಾರೇ ಹಾಕೊಂಡಿರ್ತೀರಿ ತಕೊಂಡ್ ಹೋದ್ರ ಮನ್ಯಾಗ ಎಲ್ಲಿ ಇಡೋದ, ಲಾಕರ್ ನೈಟ್ರ ಲಾಕರ್ ಖರ್ಚ. ಅನಾನ ಗೋಲ್ಡ್ ಜ್ಯುವೆಲ್ರಿ ಒಂದು ಎಕ್ಸ್ಪೆನ್ಸಸ್ ಅಂತ ನನಗೆ ಅನಿಸ್ತೈತಿ. ನೀವು ಗೋಲ್ಡ್ನಾಗ ಹೂಡಿಕೆ ಮಾಡೋದಿದ್ರೆ ಗೋಲ್ಡ್ ಇ ಟಿ ಎಫ್ನಾಗ ಬಾಯ್ ಮಾಡ್ರಿ. ಗೋಲ್ಡ್ ಇ ಟಿ ಎಫ್ನಾಗ ಯಾವ ಥರ ಸ್ಟಾಕ್ ಬಾಯ್ ಮಾಡ್ತೀರಿ ಅದೇ ಥರ ನೀವು ಮಾಡ್ಬೋದು. ನಿಮ್ಮ ಡಿಮ್ಯಾಟ್ ಅಕೌಂಟ್ನಾಗನ ಮಾಡ್ಬೋದು. ನಿಮ್ಮ ಕಡೆ ಜೀರೋದಾ ಡಿಮ್ಯಾಟ್ ಅಕೌಂಟ್ ಇರ್ಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ನಾಗ ಜೀರೋದಾ ಡಿಮ್ಯಾಟ್ ಅಕೌಂಟ್ ಲಿಂಕ್ ಐತಿ, ಅದ್ರಲ್ಲೇ ನೀವು ಜೀರೋದಾದ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಬೋದು. ಅದ್ರಾಗ ನೀವು ಗೋಲ್ಡ್ ಇ ಟಿ ಎಫ್ ಅನ್ನ ಬಾಯ್ ಮಾಡ್ಬೋದು. ಮತ್ತೊಂದು ಏನಂತಂದ್ರೆ ವೀಕ್ಷಕರಿಗೆ, ಗೋಲ್ಡ್ನಾಗ ಹೂಡಿಕೆ ಮಾಡೋರ ಇದ್ರೆ ಅಂದ್ರೆ ಸೆವರನ್ ಗೋಲ್ಡ್ ಬಾಂಡ್ನಾಗ ಹೂಡಿಕೆ ಮಾಡ್ಬೋದು. ಸೆವರನ್ ಗೋಲ್ಡ್ ಬಾಂಡ್ ವೀಕ್ಷಕರು, ಇದು ಆರ್ ಬಿ ಐ ಅವ್ರದ್ದು ಇರ್ತೈತಿ. ಇದು ಭಾಳ ಬೆಸ್ಟ್ ಐತ್ರಿ. ಬಟ್ ಈ ಥರ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ಇಲ್ಲಿ ಲಾಕಿಂಗ್ ಪೀರಿಯಡ್ ಇರ್ತೈತಿ. ಅನಾನ ನೀವು ಲಾಕಿಂಗ್ ಪೀರಿಯಡ್ ಇದ್ರನು ನಿಮಗೇನಿಲ್ಲ, ಲಾಂಗ್ ಟರ್ಮ್ ವೇವ್ ಇತ್ತಂದ್ರೆ ಸೆವರನ್ ಗೋಲ್ಡ್ ಬಾಂಡ್ನಾಗ ಹೂಡಿಕೆ ಮಾಡ್ರಿ. ಮತ್ತು ನೀವು ಈಗ ರೊಕ್ಕ ಹಾಕಿ ಲಘು ತಕ್ಕೋದೈತಿ ಒಂದ್ ವರ್ಷನಾಗ, ಒಂದೂವರೆ ಎರಡು ವರ್ಷನಾಗ ಅಂತಂದ್ರೆ ಗೋಲ್ಡ್ ಇ ಟಿ ಎಫ್ ಅನ್ನ ಬೈ ಮಾಡ್ರಿ. ಗೋಲ್ಡ್ನಾಗನು ಹೂಡಿಕೆ ಮಾಡ್ಬೇಕು. ಅದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ವೀಕ್ಷಕರೇ ಗೋಲ್ಡ್ ಒಂದ ಚಲೋ ರಿಟರ್ನ್ ಕೊಡ್ತೈತಿ. ಗೋಲ್ಡ್ ಒಂದ ಹೆಜ್ ಇದ್ದಂಗ್ರಿ ವೀಕ್ಷಕರೇ. ಹೆಜ್ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಬಿದ್ರೆ ಗೋಲ್ಡ್ ಇರ್ತೈತಿ, ಸ್ಟಾಕ್ ಮಾರ್ಕೆಟ್ ಏರಿತ್ತಂತಂದ್ರೆ ಗೋಲ್ಡ್ ಬೀಳ್ತೈತಿ. ಅನಾನ ವೀಕ್ಷಕರೇ ಇದು ವಿರುದ್ಧ ಕೆಲಸ ಮಾಡ್ತೈತಿ. ಅನಾನ ಗೋಲ್ಡ್ನಾಗನು ಹೂಡಿಕೆ ಮಾಡೋದ ಭಾಳ ಇಂಪಾರ್ಟೆಂಟ್. ಐದನೇದು ಏನಂತಂದ್ರೆ ಮ್ಯೂಚುವಲ್ ಫಂಡ್ನಾಗನು ನೀವು ಹೂಡಿಕೆ ಮಾಡ್ಬೇಕು. ಮ್ಯೂಚುವಲ್ ಫಂಡ್ನಾಗ ಯಾಕಂತಂದ್ರೆ ವೀಕ್ಷಕರೇ, ನೀವು ಡೈರೆಕ್ಟ್ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡತ್ರ ಏನಾಗ್ತೈತೆ ಅಂತಂದ್ರೆ ನೀವು ಅಷ್ಟು ಕಲ್ತಿರಂಗಿಲ್ಲ ಏನಿಲ್ಲ. But mutual fund fund manager ಎಲ್ಲ ಭಾಳ ಕಲ್ತಿರ್ತಾರ, ಅದ್ರ ಬಗ್ಗೆ ಭಾಳ ನಾಲೆಜ್ ಇರ್ತೈತಿ. ಅನಾನ ನೀವು ಮ್ಯೂಚುವಲ್ ಫಂಡ್ನಾಗನು ಹೂಡಿಕೆ ಮಾಡ್ಬೇಕು. ಮ್ಯೂಚುವಲ್ ಫಂಡ್ನಾಗ ಎಲ್ಲ ಡೀಟೇಲ್ದಾಗ ನಾ ತಿಳಿಸೇನಿ, ಅದ್ರದ್ದು ಲಿಂಕ್ ಇಲ್ಲಿ I button ಐತಿ, ಫುಲ್ ಪ್ಲೇ ಲಿಸ್ಟ್ ಐತಿ, ಆ ವಿಡಿಯೋಗಳನ್ನ ಹೋಗಿ ನೋಡ್ರಿ. ಬಟ್ ಕ್ವಿಕ್ ಆಗಿ ಈ ಥರ ಹೇಳ್ಬಿಡ್ತೀನಿ ಮ್ಯೂಚುವಲ್ ಫಂಡ್ ಎಷ್ಟು ಥರದ್ದು ಮ್ಯೂಚುವಲ್ ಫಂಡ್ ಇರ್ತಾವಂತ. ಇಕ್ವಿಟಿ ಮ್ಯೂಚುವಲ್ ಫಂಡ್ ಇರ್ತೈತಿ, ಡೆಟ್ ಮ್ಯೂಚುವಲ್ ಫಂಡ್ ಇರ್ತೈತಿ, ಹೈಬ್ರಿಡ್ ಮ್ಯೂಚುವಲ್ ಫಂಡ್ ಇರ್ತೈತಿ. ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂತಂದ್ರೆ ವೀಕ್ಷಕರೇ ಯಾವ ಥರ ಸ್ಟಾಕ್ ಮಾರ್ಕೆಟ್ನಾಗ ನಾವು ಹೂಡಿಕೆ ಮಾಡ್ತೇವಲ್ಲ ರೀ, ಅದ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಾರ, ಅದಕ್ಕೆ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂತೀವಿ. ಡೆಟ್ ಮ್ಯೂಚುವಲ್ ಫಂಡ್ ಅಂತಂದ್ರೆ ವೀಕ್ಷಕರೇ ಗೌರ್ಮೆಂಟ್ ಬಾಂಡ್ಗಳನ್ನ ಹೂಡಿಕೆ ಮಾಡ್ತಾರ. ಆ ಥರ ರಿಸ್ಕ್ ಭಾಳ ಕಡಿಮೆ ಇರ್ತೈತಿ, ಬಟ್ ರಿಟರ್ನ್ ಅನ್ನು ಭಾಳ ಕಡಿಮೆ ಇರ್ತೈತಿ. ಎಫ್ ಡಿ ಅಷ್ಟೇ ರಿಟರ್ನ್ ಸಿಗ್ತೈತಿ ಅಥವಾ ಅದಕ್ಕಿಂತ ಒಂದ್ ಎರಡು ಪರ್ಸೆಂಟ್ ನಿಮಗೆ ಹೆಚ್ಚು ರಿಟರ್ನ್ ಸಿಗ್ತೈತಿ. ಹೈಬ್ರಿಡ್ ಮ್ಯೂಚುವಲ್ ಫಂಡ್ ಅಂದ್ರೆ ವೀಕ್ಷಕರೇ ಡೆಟ್ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ತಾರ, ಇಕ್ವಿಟಿನಾಗೂ ಹೂಡಿಕೆ ಮಾಡ್ತಾರ. ರಿಸ್ಕ್ ಭಾಳ ಕಡಿಮೆ ಆಗ್ತೈತಿ, ಎರಡರ್ನಾಗೂ ಹೂಡಿಕೆ ಮಾಡ್ತಾರ. ಬಟ್ ಇಲ್ಲಿ ನಿಮ್ಗೆ ಡೆಟ್ ಫಂಡ್ಗಿಂತ ಹೆಚ್ಚು ರಿಟರ್ನ್ ಸಿಗೋ ಚಾನ್ಸಸ್ ಐತಿ, ಯಾಕಂದ್ರೆ ಇಲ್ಲಿ ಇಕ್ವಿಟಿನಾಗನು ಇನ್ವೆಸ್ಟ್ ಮಾಡಿರ್ತಾರ. ನನಗ್ರೆ ಅನಿಸ್ತೈತಿ ನೀವು ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡಾಕ ಬಂದಿರ್ತೀರಿ, ಸ್ವಲ್ಪ ರಿಸ್ಕ್ ತೊಗೊಳಕನ ಬಂದಿರ್ತೀರ ಅಂತಂದ್ರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ರಿ, ಅಲ್ಲಿ ನಿಮಗೆ ರಿಟರ್ನ್ ಅನ್ನು ಹೆಚ್ಚು ಸಿಗ್ತೈತಿ. ವೀಕ್ಷಕರೇ ಆರನೇದು ಏನಂತಂದ್ರೆ ಡೈರೆಕ್ಟ್ ನೀವು ಸ್ಟಾಕ್ ಮಾರ್ಕೆಟ್ನಾಗನು ಹೂಡಿಕೆ ಮಾಡ್ಬೋದು. ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ರಿ, ನಿಮಗೆ ಯಾವ ಕಂಪ್ನಿದು ಹೆಸರು ಗುರ್ತಿದ್ದಾವ, ಯಾವ ಕಂಪ್ನಿ ಏನು ಕೆಲಸ ಮಾಡ್ತೈತಿ ಎಲ್ಲ ಫಂಡಮೆಂಟಲ್ ಅನಾಲಿಸಿಸ್ ಮಾಡಿ ಚಲೋ ಕಂಪ್ನಿಗಳನ್ನ ಹೂಡಿಕೆ ಮಾಡ್ರಿ. ನಿಮಗೆ ರಿಸ್ಕ್ ಅಷ್ಟು ತೊಗೊಳೋದಿಲ್ಲ ಸ್ಟಾಕ್ ಮಾರ್ಕೆಟ್ನಾಗ ಅಂತಂದ್ರೆ ನಿಫ್ಟಿ ಫಿಫ್ಟಿನಾಗ ಹೂಡಿಕೆ ಮಾಡ್ರಿ ವೀಕ್ಷಕರೇ. ನಿಫ್ಟಿ ಫಿಫ್ಟಿದು ಸ್ಟಾಕ್ ಅಥವಾ ನಿಫ್ಟಿ ಫಿಫ್ಟಿದು ಇಂಡೆಕ್ಸ್ ಫಂಡ್ ಇರ್ತೈತಲ್ಲ ರೀ, ಅಥವಾ ಹೂಡಿಕೆ ಮಾಡ್ರೆ ನಿಮ್ಮದು ರಿಸ್ಕ್ ಭಾಳ ಕಡಿಮೆ ಆಗ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ. ಅನಾನ ವೀಕ್ಷಕರು ಇವೆಲ್ಲದ್ರನಾಗ ಇನ್ವೆಸ್ಟ್ ಮಾಡ್ರಿ ಏನಾಗ್ತೈತೆ ಅಂತಂದ್ರೆ ಎಲ್ರೇ ಲಾಸ್ ಆದ್ರೆ ಎಲ್ರೇ ನಿಮಗೆ ಪ್ರಾಫಿಟ್ ಸಿಗ್ತೈತಿ. ಅನಾನ ವೀಕ್ಷಕರೇ ಇದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ಡೈವರ್ಸಿಫೈ ಆಗ್ತೈತಿ, ನಿಮ್ಮದು ರಿಟರ್ನ್ ಹೆಚ್ಚು ಸಿಗ್ತೈತಿ, ಲಾಸ್ ಭಾಳ ಕಡಿಮೆ ಆಗ್ತೈತಿ. ಡೈವರ್ಸಿಫೈ ಭಾಳ ಇಂಪಾರ್ಟೆಂಟ್ ರೀ. ಅಂಬಾನಿ ಅವರು ನೀವು ನೋಡಿರ್ಬೋದ ಡೈವರ್ಸಿಫೈ ಇಟ್ಟಾರ ಅವ್ರ ಪೋರ್ಟ್ಫೋಲಿಯೋ. ರಿಲಯನ್ಸ್ನ ವೀಕ್ಷಕರೇ ಬರೀ ಆಯಿಲ್ ಆ್ಯಂಡ್ ಕೆಮಿಕಲ್ ಬಿಸ್ನೆಸ್ ಅಷ್ಟೇ ಇಲ್ಲ, ಆಯಿಲ್ ಆ್ಯಂಡ್ ಕೆಮಿಕಲ್ ಐತಿ, ರಿಟೇಲ್ ಐತಿ, ಮತ್ತು ವೀಕ್ಷಕರೇ ಜಿಯೋ ಐತಿ. ಅನಾನ ಯಾವಾಗೂ ನೀವು ನಿಮ್ಮ ಪೋರ್ಟ್ಫೋಲಿಯೋನ ಡೈವರ್ಸಿಫೈ ಇಡ್ಬೇಕು. ಇವೆಲ್ಲತ್ರನ್ನ ಹೂಡಿಕೆ ಮಾಡ್ರೆ ಡೈವರ್ಸಿಫೈ ಆಗ್ತೈತಿ, ಲಾಸ್ ಎಷ್ಟು ಆಗ್ತೈತಿ ಅಷ್ಟು ಕಡಿಮೆ ಆಗ್ತೈತಿ ಮತ್ತು ಪ್ರಾಫಿಟ್ ಆದ್ರೆ ಹೆಚ್ಚಾಗ್ತೈತಿ. ಅನಾನ ವೀಕ್ಷಕರೇ ಈ ಥರ ನೀವು ಹೂಡಿಕೆ ಮಾಡ್ಬೇಕು. ಈಗ ಹೇಳ್ತೇನೆ ನೋಡ್ರಿ, ಹೆಲ್ತ್ ಇನ್ಶೂರೆನ್ಸ್ ಯಾಕೆ ಇಂಪಾರ್ಟೆಂಟ್ ಐತಂತ ನಾ ಹೇಳಿರ್ಕಿಲ್ಲ, ನೀವು ಒಮ್ಮೆ ಹೇಳ್ತೇನೆ ನೀ ಅದ್ರ ಬಗ್ಗೆ ತಿಳ್ಕೊಳ್ಳೋನು ನೋಡ್ರಿ. ಇಷ್ಟೆಲ್ಲತ್ರನ್ನ ನೀವು ಹೂಡಿಕೆ ಮಾಡ್ರಿ, ಇಷ್ಟೆಲ್ಲಾನ ಹೂಡಿಕೆ ಮಾಡ್ರಿ, ಒಂದ್ ವರ್ಷನಾಗ ನಿಮ್ಗೆ ಏನ್ರ ಆರೋಗ್ಯ ಸಮಸ್ಯೆ ಬಂತಂದ್ರೆ ಏನ್ ಮಾಡ್ತೀರಿ, ನಿಮ್ ಕಡೆ ರೊಕ್ಕ ಇರಂಗಿಲ್ಲ. ಅವಾಗ ನೀವ್ ಏನ್ ಮಾಡ್ತೀರಿ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ರೆ ಸ್ಟಾಕ್ ಮಾರ್ಕೆಟ್ನಾಗ ಏನ್ ತಕೋತೀರಿ, ಗೋಲ್ಡ್ನಾಗ ಹೂಡಿಕೆ ಮಾಡಿದ್ರೆ ಗೋಲ್ಡ್ನಾಗಿನ ಸ್ವಲ್ಪ ರೊಕ್ಕ ತಗೋತೀರಿ, ಅದ್ರಲ್ಲೇ ನೀವು ಹಾಸ್ಪಿಟಲ್ದಾಗ ಬಿಲ್ಲ ತುಂಬಿಡ್ತೀರಿ. ಬಟ್ ವೀಕ್ಷಕರೇ, ಅದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ನಿಮ್ದು ಇನ್ವೆಸ್ಟ್ಮೆಂಟ್ ಏನು ಮಾಡಿರ್ತೀರಿ ಆ ಇನ್ವೆಸ್ಟ್ಮೆಂಟ್ಗೆ ಧಕ್ಕೆ ಆಗ್ತೈತಿ, ಅದ್ರಾಗಿಂದ ರೊಕ್ಕ ಹೋಗ್ಬಿಡ್ತೈತಿ. ಮತ್ತು ನೀವು ನೆಕ್ಸ್ಟ್ ಆರೋಗ್ಯ ನಿಮ್ದು ಕರೆಕ್ಟ್ ಆಗೋಣ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಮನಸ್ಸು ಬರಂಗಿಲ್ಲ. ಬಟ್ ನಿಮ್ದು ಹೆಲ್ತ್ ಇನ್ಶೂರೆನ್ಸ್ ಇದ್ರೆ ಏನಾಗ್ತೈತೆ ಅಂತಂದ್ರೆ ಹೆಲ್ತ್ ಇನ್ಶೂರೆನ್ಸ್ ಯಾವ ಕಂಪ್ನಿದಿಂದ ತೊಗೊಂಡಿರ್ತೀರಿ ಆ ಕಂಪ್ನಿದವರೇ ಎಲ್ಲ ಹಾಸ್ಪಿಟಲ್ದ ಬಿಲ್ ಕೊಟ್ಬಿಡ್ತಾರೆ. ಇವೆಲ್ಲ ಇನ್ವೆಸ್ಟ್ಮೆಂಟ್ ಯಾವ ಥರ ಇರ್ತಾವ ಯಾವ ಥರನೇ ಇರ್ತಾವ ಮತ್ತು ಯಾವ ಥರನ ಗ್ರೋ ಆಗ್ತಾವ. ಅಣ್ಣನ ವೀಕ್ಷಕರೇ, ಭಾಳ ಜನರು ಎಲ್ಲ ಮಾಡ್ತಾರೆ, ಬಟ್ ಹೆಲ್ತ್ ಇನ್ಶೂರೆನ್ಸ್ಗೆ ಮತ್ತು ಟರ್ಮ್ ಇನ್ಶೂರೆನ್ಸ್ ವೀಕ್ಷಕರೇ ಶಾಣೆತನ ಮಾಡ್ತಾರೆ. ಅಣ್ಣನೇ ಯಾವಾಗನೂ ಶಾಣೆತನ ಮಾಡಬೇಡ್ರಿ, ಸ್ವಲ್ಪ ರೊಕ್ಕ ಹೋಗೋದಿದ್ರೆ ಹೋಗ್ಲಿ, ಯಾಕಂತಂದ್ರೆ ಮನುಷ್ಯನ ಜೀವನ ಏನೂ ಹೇಳಕ್ ಬರಂಗಿಲ್ಲ. ಆದ ಕಾರಣ ವೀಕ್ಷಕರೇ ಇವು ಆ್ಯಡನ್ನ ಒಟ್ಟ ತಪ್ಪುಲ್ದ ಮಿಸ್ ಮಾಡುಲ್ದ ಮಾಡ್ರಿ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ ಈ ಥರ ಹೂಡಿಕೆ ಮಾಡ್ರಿ. ಮತ್ತೊಂದು ಏನಂತಂದ್ರೆ ಗೋಲ್ಡ್ನ ಹೂಡಿಕೆ ಮಾಡ್ಬೇಕಂತಾರೆ ಸೆವರನ್ ಗೋಲ್ಡ್ ಬಾಂಡ್ನ ಹೂಡಿಕೆ ಮಾಡ್ರಿ ಅಂತನ್ನಿ. ಅದ್ರ ಬಗ್ಗೆ ಡೀಟೇಲ್ದಾಗ ಈಗ ನನಗೆ ತಿಳ್ಸೋಕ್ಕಾಗಲಿಲ್ಲ, ಅದ್ರ ಬಗ್ಗೆ ಲಾಂಗ್ ವಿಡಿಯೋ ಮಾಡ್ಬೇಕಾಗ್ತೈತಿ ನಿಮಗೆ ಡೀಟೇಲ್ದಾಗ ತಿಳ್ಕೊಳ್ಳೋದಿದ್ರ. ಅಣ್ಣಾನ ಇದ್ರ ಬಗ್ಗೆ ತಿಳ್ಕೊಳ್ಳೋದಿದ್ರ ಸೆವರನ್ ಗೋಲ್ಡ್ ಬಾಂಡ್ ಅಥವಾ ಗೋಲ್ಡ್ ಅಂತ ಕಮೆಂಟ್ ಮಾಡ್ರಿ, ನಾ ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ. ಅದು ಭಾಳ ಬೆಸ್ಟ್ ಇನ್ಸ್ಟ್ರೂಮೆಂಟ್ ಐತ್ರಿ ವೀಕ್ಷಕರೇ ಗೌರ್ಮೆಂಟ್ದಿಂದ. ಅಣ್ಣಾನ ಅದ್ರ ಬಗ್ಗೆನೂ ಬೇಕಾದ್ರೆ ನಾ ವಿಡಿಯೋ ಮಾಡ್ತೇನೆ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಾಡು ಲೈಕ್ ಮಾಡ್ರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.